ಸಾಹಿತ್ಯ ಸಮ್ಮೇಳನದ ಪ್ರಸ್ತುತತೆ. ಕನ್ನಡ ಸಾಹಿತ್ಯ ಸಮ್ಮೇಳನ ಎಂದ ಎಂದ ತಕ್ಷಣ ಸಾಹಿತಿಗಳು, ಕವಿಗಳು ಮತ್ತು ಸಾಹಿತ್ಯಾಸಕ್ತರಿಗೆ ಅಪಾರವಾದ ಕಾಳಜಿ. ಒಂದು ರೀತಿಯಲ್ಲಿ ಕನ್ನಡ ಸಾಹಿತ್ಯ, ಕನ್ನಡ ಭಾಷೆಯ ಮಾತುಗಳನ್ನು ಕೇಳುತ್ತಿದ್ದಂತೆ ಮೈಯಲ್ಲಿ ಏನೋ ಒಂದು ರೀತಿಯ ರೋಮಾಂಚನ. ಅಷ್ಟರ ಮಟ್ಟಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಸಮ್ಮೇಳನಗಳು ಜನರ ಮೇಲೆ ಪ್ರಭಾವ ಬೀರಿದೆ ಅಂತ ಹೇಳ್ಬೋದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅಥವಾ ಇತ್ತೀಚಿನ ವರ್ಷಗಳಲ್ಲಿ ಈ ಸಮ್ಮೇಳನಗಳು ಅರ್ಥವನ್ನು ಕಳೆದುಕೊಳ್ಳುತ್ತಿವೆ ಎನ್ನುವುದು ಬಹುಜನರ ಅಭಿಪ್ರಾಯ. ಈ ಅಭಿಪ್ರಾಯವು ನಂದು ಕೂಡ ಹೌದು. ಯಾಕಂದ್ರೆ ಪ್ರತಿ ಸಮ್ಮೇಳನದಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ, ಈ ಅಧ್ವಾನ ಅವ್ಯವಸ್ಥೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಎದ್ದೆದ್ದು ಕಾಣ್ತವೆ. ಇದನ್ನು ನೋಡಿದ್ರೆ ಎಲ್ರಿಗೂ ಕೂಡ ಅನಿಸುತ್ತೆ. ಊಟ, ವಸತಿ, ಸಾಹಿತ್ಯ ಗೋಷ್ಠಿ ಮತ್ತು ಸಮ್ಮೇಳನ ಅಧ್ಯಕ್ಷರ ಆಯ್ಕೆ, ಸನ್ಮಾನಿತರ ಆಯ್ಕೆ, ಇನ್ನು ಮೊದಲಾದ ವಿಷಯಗಳಲ್ಲಿ ಅಪಸ್ವರ ಮತ್ತು ಆಕ್ಷೇಪಗಳನ್ನ ನಾವು ನೋಡ್ತಲೇ ಇದ್ದೀವಿ. ನಾವು ಅವ್ರು ಮಾಡ್ತಲೇ ಇದ್ರೆ ನಾವು ನೋಡ್ತಲೇ ಇದ್ದೀವಿ, ನಾವು ಕೇಳ್ತಾನೂ ಇದ್ದೀವಿ. ಇಂತಹ ದೊಡ್ಡ ಮಟ್ಟದ ಸಮ್ಮೇಳನ ಮಾಡುವುದು, ಸಮ್ಮೇಳನ ಸಂಘಟನೆ ಮಾಡುವುದು ಕಷ್ಟವಾದ ಕೆಲಸವೇ ಹೌದು. ಆದ್ರೆ ಒಂದು ಶಿಸ್ತುಬದ್ಧ ವ್ಯವಸ್ಥಿತವಾಗಿ ಮಾಡಿದ್ರೆ ಯಾವುದು ಕೂಡ ಕಷ್ಟವಲ್ಲ, ಯಾವುದು ಕೂಡ ಅಸಾಧ್ಯವಲ್ಲ ಎನ್ನುವುದನ್ನು ನಾನು ಹೇಳ್ತೀನಿ. ಸಮ್ಮೇಳನಗಳಲ್ಲಿ ಅಧ್ಯಕ್ಷರು ಅಧ್ಯಕ್ಷರು ಸಮ್ಮೇಳನದ ಸನ್ಮಾನಿತರು, ಸಮ್ಮೇಳನದ ಮುಖ್ಯಸ್ಥರು ಮೊದಲಾದ ವಿಷಯಗಳನ್ನು ಮೊದಲಾದವರನ್ನು ಆಯ್ಕೆ ಮಾಡುವಲ್ಲಿ ರಾಜಕೀಯ ಹಸ್ತಕ್ಷೇಪವಿದೆ ಎನ್ನುವುದು ಬಹುಜನರ ಅಭಿಪ್ರಾಯ. ಈ ಅಭಿಪ್ರಾಯವನ್ನು ನಾನು ಕೂಡ ಬೆಂಬಲಿಸ್ತೇನೆ. ಯಾಕಂದ್ರೆ ನಾನು ಚಿತ್ರದುರ್ಗ ಮತ್ತು ಗಂಗಾವತಿಯಲ್ಲಿ ನಡೆದಂತಹ ಎರಡು ಸಮ್ಮೇಳನಗಳನ್ನು ನೋಡಿದ್ದೇನೆ. ಆ ಸಮ್ಮೇಳನಗಳು ಯಾರಿಗೆ ಯಾವ ರೀತಿ ಕಂಡೋ ಗೊತ್ತಿಲ್ಲ, ನನಗೆ ಕಂಡಿದ್ದು ಮಾತ್ರ ಇದು ಕನ್ನಡ ಸಾಹಿತ್ಯ ಸಮ್ಮೇಳನ ಅಲ್ಲ, ಇದು ಕನ್ನಡ ರಾಜಕೀಯ ಸಮ್ಮೇಳನ ಅನಿಸ್ಬಿಡ್ತು. ಎಲ್ಲಿ ನೋಡಿದರಲ್ಲಿ ಅದರಲ್ಲೂ ಅದರಲ್ಲೂ ಕೂಡ ನಾನು ವಿಶೇಷವಾಗಿ ಹತ್ತಿರದಿಂದ ಮೂರು ದಿನ ಕೂಡ ಹತ್ತಿರದಿಂದ ನೋಡಿದ ಸಮ್ಮೇಳನ ಚಿತ್ರದುರ್ಗದ ಸಮ್ಮೇಳನ. ಎಲ್ಲಿ ನೋಡಿದಲ್ಲಿ ರಾಜಕೀಯ ಪೋಸ್ಟರ್ಗಳೇ, ಸಾಹಿತಿಗಳ ಪೋಸ್ಟರ್ಗಳು ಇದ್ದು ಎಷ್ಟು ಬೆರಳೆಣಿಕೆ ಅಷ್ಟು, ಅದು ಕೂಡ ಎಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ. ಇದು ನಮ್ಮ ಪ್ರಸ್ತುತದ ಸಾಹಿತ್ಯದ ಸಮ್ಮೇಳನದ ಸ್ಥಿತಿ. ಅಷ್ಟು ಅದು ಅಷ್ಟಕ್ಕೆ ಕೊನೆ ಆಗ್ಲಿಲ್ಲ. ವೇದಿಕೆ ಮೇಲೆ ಬಂದು ವೇದಿಕೆ ಹತ್ರ ಬಂದು ನೋಡಿದ್ರೆ ವೇದಿಕೆ ಮೇಲೆ ಕೂಡ ರಾಜಕೀಯದೇ ದರ್ಬಾರ್, ಅಲ್ಲಿ ಸಾಹಿತ್ಯಕ್ಕೇನು ಬೆಲೆ ಇಲ್ಲ ಅಂತ ಅನಿಸ್ಬಿಡ್ತು. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ, ಕನ್ನಡ ಸಾಹಿತ್ಯಕ್ಕೆ ಸಾಹಿತ್ಯ ಸಮ್ಮೇಳನಕ್ಕೆ ಬರುವವರಲ್ಲಿ ಬಹುಪಾಲು ಜನರು ಸಾಹಿತ್ಯದ ಮೇಲೆ ಆಸಕ್ತಿ ಉಳ್ಳವರೇ. ಆದ್ರೆ ಎಷ್ಟು ಜನ ವೇದಿಕೆಯಲ್ಲಿ ಕೂರ್ತಾರೆ, ಅದು ಕೂಡ ಬೆರಳೆಣಿಕೆ ಅಷ್ಟೇ. ಕೂತರು ಕೂಡ ಎಷ್ಟೊತ್ತು, ಅರ್ಧ ಗಂಟೆ ಗಂಟೆ ಹೆಚ್ಚಾಯ್ತಾವೆ. ಇದರಲ್ಲಿ ಅವರ ತಪ್ಪು ಇಲ್ವೇ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅವರ ನಿರೀಕ್ಷೆ ಏನಿರುತ್ತೆ, ದೊಡ್ಡ ದೊಡ್ಡ ಸಾಹಿತಿಗಳು ಬರ್ತಾರೆ, ದೊಡ್ಡ ಮಟ್ಟದ ಗೋಷ್ಠಿಗಳು ನಡೆಯುತ್ತವೆ, ಅಪಾರವಾದ ಸಾಹಿತ್ಯಿಕ ವಿಚಾರಗಳನ್ನ ತಿಳ್ಕೋಬಹುದು ಅನ್ನೋ ಉದ್ದೇಶದಲ್ಲಿ ಬರ್ತಾರೆ. ಆದ್ರೆ ಅಲ್ಲಿ ಬಂದು ನೋಡಿದ್ರೆ ಅಲ್ಲಿ ಕೂತ ಅಲ್ಪ ಹೊತ್ತಲ್ಲೇ ಗೊತ್ತಾಗುತ್ತೆ, ಇದು ಸಾಹಿತ್ಯ ಗೋಷ್ಠಿ ಅಲ್ಲ, ಇದು ಕೇವಲ ರಾಜಕೀಯ ಗೋಷ್ಠಿ ಅಂತ ಗೊತ್ತಾಗುತ್ತೆ. ಮತ್ತೆ ಸೊ ರಾಜಕೀಯ ಗೋಷ್ಠಿ ಮುಗಿದ ಮೇಲೆ ಸಾಹಿತ್ಯ ಗೋಷ್ಠಿ ಕೂಡ ನಡೆಯುತ್ತೆ. ಅದು ಯಾವಾಗ? ಕೊನೆ ಟೈಮಲ್ಲಿ. ಅಷ್ಟರಲ್ಲಿ ಅಲ್ಲಿ ಜನ ಖಾಲಿಯಾಗಿರ್ತಾರೆ. ಅಲ್ಲಿ ಸಾಹಿತಿಗಳು ಜನರನ್ನು ಕೂತು ಭಾಷಣ ಮಾಡುವ ಬದಲು ಖಾಲಿ ಕುರ್ಚಿಗಳನ್ನು ಕೂತು ಭಾಷಣ ಮಾಡಬೇಕಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದನ್ನ ನೋಡೋದಕ್ಕೆ ನಾವು ಎಲ್ಲಿಗೂ ಹೋಗ್ಬೇಕಾಗಿಲ್ಲ. ಕಳೆದ ವರ್ಷ ಧಾರವಾಡದಲ್ಲಿ ನಡೆದಂತಹ ಸಮ್ಮೇಳನದಲ್ಲಿ ಆಗಿರುವಂತಹ ಘಟನೆಯನ್ನು ದಿನಪತ್ರಿಕೆಗಳು ಮತ್ತು ದೂರದರ್ಶನಗಳಲ್ಲಿ ನಾವು ನೋಡಿದ್ದೇವೆ. ಇದು ಒಂದು ರೀತಿಯಲ್ಲಿ ನಮ್ಮ ಸಾಹಿತ್ಯ ವರ್ಗಕ್ಕೆ ಅಪಮಾನ ಮಾಡಿದಂತೆ ಅಲ್ವೇ? ಎಲ್ರಿಗೂ ಕೂಡ ಅಪಮಾನನೇ ಅನ್ಸ್ಬಿಡುತ್ತೆ. ಒಂದು ರೀತಿಯಲ್ಲಿ ಸಮ್ಮೇಳನಗಳು ರಾಜಕಾರಣಿಗಳ ಕಾರ್ಯ ಚಟುವಟಿಕೆಗಳಿಗೆ ವೇದಿಕೆ ಹಾಕ್ತಿದ್ದಾವೆ. ಮೊದಲು ಇದು ನಿಲ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮತ್ತೆ ವೇದಿಕೆಯ ಮೇಲೆ ಸಾಹಿತ್ಯಿಕ ಚಟುವಟಿಕೆಗಳ ಬಗ್ಗೆ ಚರ್ಚೆ ನಡೀಬೇಕು. ಮತ್ತೆ ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಒಂದು ರೀತಿಯಲ್ಲಿ ಯುವ ಮತ್ತು ಯುವ ಮತ್ತು ಹೊಸ ಸಾಹಿತ್ಯ ವರ್ಗಕ್ಕೆ ವೇದಿಕೆ ಮೇಲೆ ಅವಕಾಶವನ್ನು ಕಲ್ಪಿಸಬೇಕು, ಒಂದು ರೀ ಅವಕಾಶವನ್ನು ಕಲ್ಪಿಸಬೇಕು ಅಂತ ಹೇಳ್ತಾನೆ. ಈ ಈಗಿನ ಸಮ್ಮೇಳನಗಳು ಒಂದು ರೀತಿಯಲ್ಲಿ ತೋರಿಕೆಯ ಸಮ್ಮೇಳನ ಸಮ್ಮೇಳನ ತೋರಿಕೆಯ ಸಮ್ಮೇಳನ ಸಮ್ಮೇಳನಗಳು ಆಗ್ಬಿಟ್ಟಿದ್ದಾವೆ. ಅಂದ್ರೆ ಸಮ್ಮೇಳನ ಅಂದ್ರೆ ಮೂಲ ಉದ್ದೇಶವನ್ನು ಬದಿಗಿಟ್ಟಿದ್ದಾರೆ, ಮೂಲ ಉದ್ದೇಶವನ್ನು ಕಡೆಗಣಿಸಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಸಮ್ಮೇಳನ ಅಧ್ಯಕ್ಷರು ಅಥವಾ ಆಯೋಜಕರಾದವರು ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ, ಉತ್ತಮ ಸಾಹಿತಿಗಳನ್ನ ಸಮ್ಮೇಳನಕ್ಕೆ ಕರೆಯದೆ ತಮ್ಮ ಆಪ್ತರು, ಹಿತೈಷಿಗಳು ಮತ್ತು ರಾಜಕಾರಣಿಗಳನ್ನು ಓಲೈಸುವ ಕಾರ್ಯದಲ್ಲಿ ತಲ್ಲೀನರಾಗಿದ್ದಾರೆ. ಇದು ಒಂದು ರೀತಿಯಲ್ಲಿ ಅಸಂಬದ್ಧವಾದ ಕಾರ್ಯಚಟುವಟಿಕೆ ಅಂತ ಅನಿಸುತ್ತೆ. ಇದು ಇಂತಹ ಅಸಂಬದ್ಧವಾದ ಕಾರ್ಯಚಟುವಟಿಕೆಗಳು ಮೊದಲು ನಿಲ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮತ್ತೆ ಇನ್ನೊಂದು ಇನ್ನೊಂದು ಮುಖ್ಯವಾದ ವಿಷಯದ ಕಡೆಯದಾಗ ಒಂದು ಮಾತನ್ನ ಹೇಳ್ತೀನಿ. ವೇದಿಕೆಯ ಮೇಲೆ ನಮ್ಮ ಸಾಹಿತ್ಯ ವರ್ಗಕ್ಕೆ ಪ್ರತಿಭೆಗೆ ತಕ್ಕುದಾದ ಪುರಸ್ಕಾರ ಸಿಗ್ತಾ ಇಲ್ಲ. ಅವರಿಗೆ ಪ್ರತಿಭೆಗೆ ತಕ್ಕುದಾದ ಪುರಸ್ಕಾರ ಸಿಗಬೇಕು ಅನ್ನೋದು ನನ್ನ ಮಾತು. ಈ ಮಾತನ್ನ ಹೇಳ್ತಾ ಇಷ್ಟೊತ್ತು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.